ಸೊ Mahabharata ದ ಪ್ರಶ್ನೋತ್ತರ ಸಂಚಿಕೆಯಲ್ಲಿ ಇನ್ನೊಂದು ಪ್ರಶ್ನೆ. ಇದು ಪ್ರಶ್ನೆ ಕೇಳಿರುವಂಥವರು ವೇಂಬಾರ್ ಮುರಳೀಧರ್ ಅಂತ. ಗೌರವಾನ್ವಿತ ಸಂಪಾ ಸರ್ ಮತ್ತು ಗೌರಿ ಶಕ್ಕಿಯವರಿಗೆ ಪ್ರಣಾಮಗಳು. ನನ್ನದೊಂದು ಪ್ರಶ್ನೆ, ಅಶ್ವತ್ಥಾಮನು ಸಂಸಾರಿಯಾಗಿದ್ದನೆ ಇಲ್ಲ ಬ್ರಹ್ಮಚಾರಿಯಾಗಿದ್ದಾನೆ? ಅವನ ಮಡದಿ ಅಥವಾ ಮಕ್ಕಳ ಬಗ್ಗೆ ಎಲ್ಲೂ ಕೇಳಿಲ್ಲ. ಮೋರೋವರ್, ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಬೇಕಾದ್ರೆ ಬ್ರಹ್ಮಚರ್ಯ ಪಾಲಿಸಬೇಕು ಅನ್ನೋ ಒಂದು ನಿಯಮದ ಬಗ್ಗೆ ನಾನು ಕೇಳಿದ್ದೇನೆ. ಸ್ವಲ್ಪ ಈ ಅನುಮಾನವನ್ನು ಬಗೆಹರಿಸಿ.
Mahabharata ದಲ್ಲೇ ಅಶ್ವತ್ಥಾಮನ ಸಂಸಾರದ ಬಗ್ಗೆ ಉಲ್ಲೇಖ ಸಿಕ್ಕಿಲ್ಲ. ಹೆಂಡತಿ, ಮಕ್ಕಳು ಅದು ಯಾವುದ್ರ ಬಗ್ಗೆನೂ ಏನೂ ಕಾಣಿಸೋದಿಲ್ಲ. ಉಳಿದಂತೆ ಅವರು ಕೇಳ್ತಾ ಇರೋ ಪ್ರಶ್ನೆ ಏನಿದೆ, ಬ್ರಹ್ಮಾಸ್ತ್ರ ಉಪಸಂಹಾರಕ್ಕೆ ಬ್ರಹ್ಮಚರ್ಯ ಅಂತ. ಬ್ರಹ್ಮಚರ್ಯ ಅಂತ ಇಲ್ಲ, ಇಂದ್ರಿಯ ಸಂಯಮ ಅಂತ ಬಂದಿದೆ. ಇಂದ್ರಿಯ ಸಂಯಮ ಅಂತ ಅಂದಾಗ ಅಂದರೆ ಬ್ರಹ್ಮಚರ್ಯವೂ ಇಂದ್ರಿಯ ಸಂಯಮದಲ್ಲಿ ಒಂದು. ಆದರೆ ಇಂದ್ರಿಯ ಸಂಯಮ ಅನ್ನೋದನ್ನು ಆ ಅರ್ಥದಲ್ಲಲ್ಲ ಬಳಸ್ತಾ ಇರೋದು. ಈಗ ಇಂದ್ರಿಯ ಸಂಯಮ ಅಂದರೆ ಯಾವುದೇ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬಾರದು ಅಂತಲ್ಲ.
ಎಸ್.
ಈ ಇಂದ್ರಿಯಗಳು ಅಂದರೆ 10 ಇಂದ್ರಿಯಗಳಿವೆ, ಅಥವಾ ಮನಸ್ಸನ್ನು ಸೇರಿದ್ರೆ 11. ಈಗ 5 ಜ್ಞಾನೇಂದ್ರಿಯಗಳಿವೆ, ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ. ಕರ್ಮೇಂದ್ರಿಯಗಳಿವೆ, ಕೈ, ಕಾಲು,
ಸಾರಿ, ಪಂಚೇಂದ್ರಿಯಗಳು. ಹಾಂ.
ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು.
ಹ್ಞೂ ಹ್ಞೂ
ಮನಸ್ಸನ್ನು ಇಂದ್ರಿಯ ಅಂತ ಕರೀತಾರೆ. ಇವುಗಳೆಲ್ಲದಕ್ಕೂ ಅವಕ್ಕವಕ್ಕೊಂದು ಆಕಾಂಕ್ಷೆಗಳಿವೆ. ಕಣ್ಣಿಗೆ ನೋಡುವ ಆಕಾಂಕ್ಷೆ, ಕಿವಿಗೆ ಕೇಳುವ ಆಕಾಂಕ್ಷೆ, ಇವುಗಳನ್ನೆಲ್ಲ ಸಂಪೂರ್ಣವಾಗಿ ತ್ಯಾಗ ಮಾಡೋದನ್ನಲ್ಲ ಇಂದ್ರಿಯ ಸಂಯಮ ಅಂತ ಕರೆಯೋದು. ಸಂಯಮ ಅನ್ನೋ ಶಬ್ದ ಇದೆಯಲ್ಲ,
ಕಂಟ್ರೋಲ್ ಅಷ್ಟೆ.
ಅದರ ಅರ್ಥ ಅದನ್ನು ಎಲ್ಲಿ ಒಪ್ಪಿತವಾದ ವಿಧಾನದಲ್ಲಿ ಅನ್ನೋದಕ್ಕೆಲ್ಲ ಒಪ್ಪಿಗೆ ಇರುತ್ತೆ ಅಂತ. ಈಗ ಈ ಪತಿಪತ್ನಿಯರ ಸಮಾಗಮವನ್ನು ತಪ್ಪು ಅಂತ ಯಾವ ಕಾಲದ ಯಾವ ಜಗತ್ತಿನ ಯಾವ ದೇಶವೂ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅದನ್ನು ಯಾರು ಕೂಡ ಇಂದ್ರಿಯ ಸಂಯಮ ಅಲ್ಲದ್ದು ಅಂತ ಹೇಳೋಲ್ಲ.
ಕರೆಕ್ಟ್.
ಆ ವಿಷಯದಿಂದ ಹಿಡಿದು ಊಟ ಮಾಡಬೇಕು, ರುಚಿಯಾದದ್ದನ್ನು ಊಟ ಮಾಡು ಅನ್ನೋದನ್ನು ಈಗ ನಾಲಿಗೆಯ ಚಟ ಅಂತ ಕರೆಯೋಲ್ಲ.
ಹ್ಞೂ
ಚಟ ಆಗ್ಬೋದು ಮಿತಿ ಮೀರಿದರೆ ಅಲ್ವಾ?
ಹ್ಞೂ ಹ್ಞೂ ಹೌದು,
ಹಸಿವಾದಾಗ ಊಟ ಮಾಡ್ತೀವಿ, ಏನೋ ಒಂದು ಮಟ್ಟಿನ ರುಚಿ ತೀರ್ಸ್ಕೋತೀವಿ ಅನ್ನೋದು ಸರಿ. ಆದರೆ ತಿನ್ನೋದೊಂದೇ ಕಾಯಕ ಅಂತ ಮಾಡ್ಕೊಂಡಾಗಲ್ವ ನಾವು ಅದನ್ನು ಹೇಳೋದು.
ಕರೆಕ್ಟ್.
ಹಾಗೆ ಎಲ್ಲೋದು. ಈಗ ಏನೋ ಚೆನ್ನಾಗಿರೋ ಸಂಗೀತವೋ ನಮಗಿಷ್ಟವಾದ ಏನೋ ಕೇಳ್ತೀವಿ ಅಂತಂದಾಗ ತಪ್ಪು ಅಂತ ಹೇಳಲ್ಲ. 24 ಗಂಟೆ ಕಿವಿಗೆ ಹಾಕ್ಕೊಂಡು ಕೇಳ್ತಾ ಇದ್ದರೆ ಅದು ಅದರ ಮಿತಿ ಮೀರಿದ ಇದಾಗತ್ತಲ್ಲ. ಹಾಗಾಗಿ ಇಂದ್ರಿಯ ಸಂಯಮ ಅಂತ ಅನ್ನೋದು ಹಾಗೆ ಶಾಸ್ತ್ರೀಯವಾದ ವ್ಯವಸ್ಥಿತವಾದ ಒಪ್ಪಿದ ಕ್ರಮಗಳಲ್ಲಿ ಒಳ್ಳೆಯ ಆಸೆಗಳನ್ನು ಈಡೇರಿಸಿಕೊಳ್ಳೋದ್ರಲ್ಲಿ ತಪ್ಪಿಲ್ಲ.
ಎಕ್ಸಾಕ್ಟ್ಲಿ.
ಅದಲ್ಲದೇ ಇದ್ದಾಗ ಅಂತಲೇ ಸಂಯಮದ ಮಾತು ಬರೋದು ಅಂತ ಒಂದು. ಎರಡನೇದು, ಅದು ಹಿಡಿತ ಇದೆಯಾ ಇಲ್ವಾ ಅಂತ. ಆಸೆ ಬಂದಾಗಲೆಲ್ಲ ಈಡೇರಿಸ್ಕೊಳ್ಬೇಕು ಅಂತ ಹೋಗ್ತೀಯ, ಆದರೆ ಆಸೆಗಳನ್ನು ಇದಲ್ಲ, ಇದು ಒಳ್ಳೆಯ ಆಸೆ ಅಲ್ಲ, ಇದು ಬೇಡ ಅಂತ ಅಂದ್ಕೋತೀವ ಅಂತ ಪ್ರಶ್ನೆ.
ಇದು ಈ ಸಮಯ ಸರಿಯಲ್ಲ ಅಂತ ಅನ್ನೋದು.
ಈ ಸಮಯಕ್ಕೆ ಸರಿಯಲ್ಲ. ಅಥವಾ ಇವಾಗ ಯಾವುದೋ ಒಂದು ಚೆನ್ನಾಗಿರೋ ಒಂದು ಮನೆ ಕಾಣಿಸುತ್ತೆ, ಒಂದು ಒಳ್ಳೆ ಕಾರ್ ಕಾಣಿಸುತ್ತೆ. ಕಾರ್ ನೋಡಿದಾಗ ಈ ಕಾರ್ನ ತಗೋಬೇಕು ಅಂತ ಆಸೆ ಹುಟ್ಟಿತು. ಹುಟ್ಟಿದಾಗ ಅದಕ್ಕೆ ಎಷ್ಟೋ ದುಡ್ಡಿದೆ, ಅದನ್ನು ಸಂಗ್ರಹ ಮಾಡಿಕೊಂಡು ಸಂಪಾದನೆ ಮಾಡಿಕೊಂಡು ಇನ್ನೇನೋ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಕಾರ್ ತೊಗೊಂಡ್ರೆ ಅದು ಸರಿಯಾದ ದಾರಿ. ಅದನ್ನು ಈಗ ಎಗರಿಸ್ತೀನಿ ಅಂತ ಹೊರಟ್ರೆ
ಲಪ್ಟಾಯಿಸ್ತೀನಿ ಅಂತ ತಲೆ ಹೊಡೆದು ನಾನು ತೋರಿಸ್ಕೊಂಡು ತಗೊಂಡೋಗ್ತೀನಿ.
ಈಗ ನಿನಗೆ ಆಸೆಯ ಮೇಲೆ ಕಂಟ್ರೋಲ್ ಇಲ್ಲ ಅಂತ ಆಯಿತು. ಅಂದರೆ ಆಸೆ ಹುಟ್ಟಿದ ಕೂಡಲೇ ಆಗ್ಬಿಡ್ಬೇಕು ಅಂತಂದರೆ ಸಂಯಮ ಇಲ್ಲ ಅಂತ ಆಯಿತು. ಹೀಗೆ ಇಂದ್ರಿಯ ಸಂಯಮ ಅನ್ನೋದಕ್ಕೆ ವ್ಯಾಪಕವಾದ ಅರ್ಥ ಇದೆ. ಅಲ್ಲೂ ಕೂಡ ಅರ್ಜುನ ಮತ್ತು ಅಶ್ವತ್ಥಾಮರಲ್ಲಿ ಅರ್ಜುನನಿಗೆ ಇಂದ್ರಿಯ ಸಂಯಮ ಇತ್ತು, ಅಶ್ವತ್ಥಾಮನಿಗೆ ಇಲ್ಲ ಅಂತ ಹೇಳುವಾಗ, ಹಾಗಿದ್ರೆ ಅರ್ಜುನ ಸುಖೋಪಭೋಗಗಳನ್ನು ಅನುಭವಿಸ್ಲೇ ಇಲ್ವಾ? ಅವನು ಒಳ್ಳೆ ಊಟ ತಿಂದಿಲ್ವಾ? ಅವನೇನು ಒಳ್ಳೆ ಸಂಗೀತ ಕೇಳಿಲ್ವಾ? ಅವನು ಹರಟೆ ಹೊಡೆದಿಲ್ವಾ? ಅವನು ಜೋಕಟ್ಟು ಮಾಡಿಲ್ವಾ? ಅವನು ಏನು ಸಂಸಾರ ಇಲ್ವಾ? ಹೆಂಡತಿ ಇಲ್ವಾ?
ಅವನಿಗೆ ಒಂದಲ್ಲ ಎರಡು ಮೂರು ಸಂಸಾರಗಳನ್ನ ನಾವು ಕೇಳ್ತಾನೆ ಇದ್ದೀವಿ.
ಮಕ್ಕಳಿಲ್ವಾ? ಹಾಗಾಗಿ ಅದೇ ಹೇಳುತ್ತೆ, ಅಲ್ಲಿ ಇಂದ್ರಿಯ ಸಂಯಮದ ವ್ಯಾಖ್ಯಾನ ಬೇರೆ ಇದೆ ಅಂತ.
ಎಸ್. ಆಮೇಲೆ ಇನ್ನೊಂದು ಇದರಲ್ಲಿ ಈ ಒಂದು ಬ್ರಹ್ಮಾಸ್ತ್ರ ಪ್ರಯೋಗ ಬಂದಿರೋದ್ರಿಂದ ಇನ್ನೂ ಇದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು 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 ಹೌದು,
ಒಂದು ತುಂಬ ದೊಡ್ಡ ಅಸ್ತ್ರ ನಿಮ್ಮಲ್ಲಿದೆ ಅಂದಾಗ ನಿಮ್ಮಲ್ಲಿ ಇಂದ್ರಿಯ ಸಂಯಮ ಇರೋದು ಬಹಳ ಮುಖ್ಯ.
ತುಂಬ ಮುಖ್ಯ ಆಗುತ್ತೆ. ಮನಸ್ಸಿನ ಕಂಟ್ರೋಲ್ ಅನ್ನೋದು ತುಂಬ ಸರಿಯಾದ ಶಬ್ದ ಅದಕ್ಕೆ.
Yes yes.